ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ಸಂಕಲ್ಪ ಶನೈಶ್ಚರಾಯ ನಮಃ. ಅಪ್ರತ್ಯಕ್ಷಾಣಿ ಶಾಸ್ತ್ರಾಣಿ ವಿವಾದಾಸ್ತೇಷು ಕೇವಲಂ ಪ್ರತ್ಯಕ್ಷಂ ಜ್ಯೋತಿಷಂ ಶಾಸ್ತ್ರಂ ಚಂದ್ರಾರ್ಕೌ ಯತ್ರ ಸಾಕ್ಷಿಣೌ. ಎಲ್ಲ ನನ್ನ ಆತ್ಮೀಯ ಸಹೃದಯಿ ಜ್ಯೋತಿಷ್ಯ ವೀಕ್ಷಕರಿಗೆ ಜ್ಯೋತಿಷಿ ವಿಶ್ವನಾಥ್ ಭಾಗವತ್ ಮಾಡುವಂತಹ ಹೃದಯಪೂರ್ವಕ ನಮಸ್ಕಾರಗಳು. ಮೇಷ ರಾಶಿ 2026 ವರ್ಷ ಭವಿಷ್ಯ. ಗುರುಗಳೇ, ಎಲ್ಲರೂ ಜ್ಯೋತಿಷ್ಯದ ವಿಡಿಯೋ ಅಪ್ಲೋಡ್ ಮಾಡಿದ್ರು, ನೀವು ಮಾಡಲ್ವೇ ಅಂತ ಕೇಳಿದರು. ಹಾಗಾಗಿ ನನ್ನ ರಾಷ್ಟ್ರೀಯ ವಾಹಿನಿಯ ಪ್ರತಿನಿತ್ಯದ ಜ್ಯೋತಿಷ್ಯದ ನಡುವೆ, ಸುವರ್ಣ ಸಂಕಲ್ಪದ ಕಾರ್ಯಕ್ರಮದ ನಡುವೆ ಈಗ ನನ್ನ ಯೂಟ್ಯೂಬ್ ವಾಹಿನಿಯಲ್ಲಿ 2026ರ 12 ರಾಶಿಯ ವರ್ಷ ಭವಿಷ್ಯ. ಮೊದಲಿಗೆ ಇವತ್ತು ಮೇಷರಾಶಿಯ ಭವಿಷ್ಯ. ಮೊದಲಿಗೆ ಗ್ರಹಸ್ಥಿತಿಗಳನ್ನ ನೋಡ್ತಾ ಹೋಗೋಣ. ಗುರು ಮೂರನೇ ಮನೆಯಿಂದ ಐದನೇ ಮನೆಗೆ, ಅಂದರೆ ಮಿಥುನ ರಾಶಿಯಿಂದ ಸಿಂಹ ರಾಶಿಯವರೆಗೆ ಸಂಚಾರವನ್ನು ಮಾಡ್ತಾರೆ ಡಿಸೆಂಬರ್ವರೆಗೆ, 2026ರ ಡಿಸೆಂಬರ್ವರೆಗೆ ಮಾತ್ರ. ಕೇತು ಪಂಚಮದಿಂದ ಚತುರ್ಥ ಸ್ಥಾನಕ್ಕೆ, ಸುಖ ಸ್ಥಾನಕ್ಕೆ ಬರ್ತಾರೆ. ರವಿ ಭಾಗ್ಯದಲ್ಲಿಯೇ ಸಂಚಾರ ಮುಂದುವರಿಯುತ್ತೆ. ಒಂದು ಚಕ್ರವನ್ನು ಸಂಪೂರ್ಣವಾಗಿ ಪೂರೈಸಿ ಕುಜ ಫಿಫ್ತ್ ಹೌಸ್ವರೆಗೆ ಬರ್ತಾರೆ. ಬುಧ ಒಂಬತ್ತನೇ ಮನೆಯಲ್ಲಿಯೇ ಇರ್ತಾರೆ ಮತ್ತು ಶುಕ್ರ ಒಂಬತ್ತನೇ ಮನೆಯಿಂದ ಒಂದು ಚಕ್ರವನ್ನು ಪೂರೈಸಿ ಎಂಟನೇ ಮನೆಗೆ ಬರ್ತಾರೆ. ಇನ್ನು ಗುರು ಶುಕ್ರರ ಅಸ್ತವನ್ನು ನೋಡುವಂತಹ ಸಂದರ್ಭದಲ್ಲಿ ಗುರುವಿನ ಅಸ್ತ 2026ರ ಜುಲೈ ತಿಂಗಳಿನ 20ನೇ ತಾರೀಕಿನಿಂದ ಹಿಡಿದು ಆಗಸ್ಟ್ 11ರವರೆಗೆ ಗುರು ಅಸ್ತ. ಶುಕ್ರಾಸ್ತ ಬಂದು ಅಕ್ಟೋಬರ್ 19ರಿಂದ 30ನೇ ತಾರೀಕು ಅಕ್ಟೋಬರ್ವರೆಗೆ. ಸೊ ಇದು ಒಟ್ಟಾರೆಯಾಗಿ ಗ್ರಹ ಸ್ಥಿತಿಗಳು ಮೇಷರಾಶಿಗೆ. ಹಾಗಾದರೆ ನೋಡಿ, ಯಾವ್ಯಾವ ರೀತಿಯಾಗಿರ್ತಕ್ಕಂತಹ ಫಲಾಫಲಗಳು 2026ರಲ್ಲಿ ಮೇಷರಾಶಿಗೆ ಸಾಧ್ಯತೆಗಳಿದ್ದಾವೆ. ಒನ್ ಬೈ ಒನ್ ನೋಡ್ತಾ ಹೋಗೋಣ. ಫಸ್ಟ್ ಆಫ್ ಆಲ್, ವಿದ್ಯಾರ್ಥಿಗಳಿಗೆ ಗ್ರೋತ್ ಆಗತ್ತಾ ಅಂತ ಕೇಳಿದ್ರೆ ಎಸ್, ವಿದ್ಯಾರ್ಥಿಗಳಿಗೆ ಗ್ರೋತ್ ಆಗತ್ತೆ, ಪ್ರಗತಿ ಅನ್ನುವಂಥದ್ದಿರುತ್ತೆ. ಪ್ರಾರಂಭದಲ್ಲಿ ಅಂದರೆ ಸುಮಾರು 20-25 ವರ್ಷದ ಒಳಗಿನ ಎಲ್ಲ ವಿದ್ಯಾರ್ಥಿಗಳನ್ನು ತೆಗೆದುಕೊಂಡ್ರೆ ವಿದ್ಯಾಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಗ್ರೋತ್ಗಳನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. Because ನಿಮ್ಮ will power ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಓದ್ತೀರಿ. ಸಾಡೆ ಸಾತ್ ಅನ್ನುವಂಥದ್ದು ನಿಮ್ಮನ್ನು ಪದೇ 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 ನೆನಪು ಮಾಡುತ್ತೆ. ನಾನು ಚೆನ್ನಾಗಿ ಓದಬೇಕು, ಇಲ್ಲದೆ ಹೋದರೆ ನನಗೆ ಈ ಸಲ ಒಳ್ಳೆ ರಿಸಲ್ಟ್ ಬರಲ್ಲ ಅನ್ನುವಂತಹ ಒಂದಷ್ಟು ಯೋಚನೆ ವಿದ್ಯಾರ್ಥಿಗಳಿಗಿರುತ್ತೆ. ಇನ್ನು ಉದ್ಯೋಗದಲ್ಲಿರ್ತಕ್ಕಂಥವ್ರು ಪ್ರಗತಿಯನ್ನು ಕಾಣ್ತೀರಿ, ಇಂಪ್ರೂವ್ಮೆಂಟ್ ಸಿಗತ್ತೆ. ಪರಿಹಾರಗಳು ಬೇಕು, ಎಲ್ಲ ರಾಶಿಯವರಿಗೂ ಪರಿಹಾರಗಳು ಬೇಕು, ಎಲ್ಲ ವ್ಯಕ್ತಿತ್ವದವರಿಗೂ, ಎಲ್ಲ ಏಜ್ ಅವರಿಗೂ ಕೂಡ ಪರಿಹಾರಗಳು ಬೇಕು.
ಹಾಗಾದರೆ ಪ್ರಗತಿ ಇದೆಯಾ ಅಂತ ಕೇಳಿದ್ರೆ ಗ್ರೋತ್ ಈ ವರ್ಷದಲ್ಲಿ 2026ರಲ್ಲಿ 2026 ಒಂದಷ್ಟು ಗ್ರೋತ್ ಎಕ್ಸ್ಪೆಕ್ಟ್ ಮಾಡ್ಬೋದಾ ಅಂತ ಕೇಳಿದ್ರೆ ಎಸ್, 200% ಗ್ರೋತನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ತೀರಿ. ಇನ್ನು ಅನುಕೂಲ ವೃದ್ಧಿ ಅಂದರೆ ವಸ್ತು ವಾಹನಗಳನ್ನೇನಾದ್ರು ನಾನು ಸ್ವಲ್ಪ ಖರೀದಿ ಮಾಡ್ತೀನಾ ಅಂತ ಕೇಳಿದ್ರೆ 2026ರಲ್ಲಿ ಮೇಷರಾಶಿಯವರು ಎಲ್ಲ ಆರ್ಥಿಕ ಸಂಕಷ್ಟಗಳ ನಡುವೆ ಒಂದಷ್ಟು ಹಣವನ್ನು ಕೂಡಿಟ್ಟು ಒಂದಷ್ಟು ವಸ್ತುಗಳನ್ನು ಖರೀದಿ ಮಾಡ್ತೀರಿ. ಹಾಗಾದ್ರೆ ಬ್ಯಾಡ ಇಲ್ವಾ? ಬ್ಯಾಡ್ ಇರುತ್ತೆ. ಫಸ್ಟ್ ಒಳ್ಳೇದನ್ನು ಕೇಳ್ಕೊಂಬಿಡೋಣ. ಶುಭ ಸುದ್ದಿ ಕೇಳಿದ ಮೇಲೆ ಪರ್ಸಂಟೇಜ್ ವೈಸ್ 80 to 90% ಶುಭ ಇದ್ದಾಗ ಒಂದು 10% ಕಷ್ಟ ಬಂದರೆ ನಿಮಗೆ ಗೊತ್ತು, you know how to solve ಅನ್ನುವಂಥದ್ದು. ಹಾಗಾಗಿ ಅನುಕೂಲ ವೃದ್ಧಿ ಆಗತ್ತೆ, ವಸ್ತುಗಳನ್ನು ಖರೀದಿ ಮಾಡ್ತೀರಿ. ಹಾಗಾದರೆ ಬ್ಯಾಡ್ ಏನು ಅಂತ ಕೇಳಿದ್ರೆ ಒಂಚೂರು ಆರೋಗ್ಯದ ಕಡೆಗೆ ಗಮನ ಹರಿಸ್ಬೇಕಾಗತ್ತೆ. ಇಲ್ಲದೆ ಹೋದರೆ ಅನಾರೋಗ್ಯ ಬರುವಂಥದ್ದು because of your life style, ಅತಿಯಾದಂತಹ ಒತ್ತಡ, ಸ್ಟ್ರೆಸ್ಸು, ಅನವಶ್ಯಕವಾದಂತಹ ಪ್ರಯಾಣಗಳು, ಅನವಶ್ಯಕವಾದಂತಹ ಚಿಂತೆ, ಸಾಡೆ ಸಾತಲ್ಲಿ ಸೆಲ್ಫ್ ಕಂಟ್ರೋಲಿಂಗ್ ಕೆಪಾಸಿಟಿ ಇಲ್ಲದೆ ಇರುವಂತಹ ರೀತಿಯಲ್ಲಿ ನೀವು ಮಾಡಿಕೊಳ್ಳುವಂತಹ ಒಂದಷ್ಟು ತೊಂದರೆಗಳು ಅದು ನಿಮ್ಮನ್ನು ಅನಾರೋಗ್ಯಕ್ಕೀಡು ಮಾಡುತ್ತೆ. ಇನ್ನು ಲಾಭ ಆಗತ್ತಾ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಅಂತ ಕೇಳಿದ್ರೆ ಎಸ್ ಆಗತ್ತೆ. ಲಾಭದ ಯೋಗ ಇದ್ದಾವೆ, ಒಂದಷ್ಟು ಲಾಭ ಮಾಡ್ಕೊಳ್ತೀರಿ. ಆ ಲಾಭದ ಒಂದಷ್ಟು ಪರ್ಸಂಟೇಜ್ ವೈಸ್ ನೀವು ಒಂದು 100% ಇನ್ವೆಸ್ಟ್ ಮಾಡಿದ್ದೀರಿ, ಅದರಲ್ಲಿ ನಿಮಗೆ ಮ್ಯಾಕ್ಸಿಮಮ್ 60 to 70% ನಿಮ್ಮ ಲಾಭನೇ ಬಂದಿದೆ ಅಂತ ಆದರೆ, ಇನ್ನು ಮಿಕ್ಕಿದ 30% ನಿಮ್ಮ ಖರ್ಚಿಗೆ ಹೊರಟೋಯ್ತು ಅಂತಾದರೂ ಕೂಡ ನೀವು ಅದರಲ್ಲಿ ಒಂದು 30-35%, it means 50% ಪ್ರಾಫಿಟಲ್ಲಿ ನೀವು ಸೇವಿಂಗ್ಸ್ ಮಾಡ್ತೀರಿ ಈ ವರ್ಷ 2026ರಲ್ಲಿ. ದುಃಖ ಇರಲ್ವಾ? ಎಲ್ಲ ನನ್ಗೆ ಅಂದ್ಕೊಂಡಂಗೆ ಆಗ್ಬಿಡತ್ತಾ? ಉದ್ಯೋಗದಲ್ಲಿ ಏನು ಟೆನ್ಷನ್ ಇರಲ್ವಾ? ಮನೆಯಲ್ಲಿ ನಾನು ಕೇಳಿದ್ದನ್ನೆಲ್ಲ ಕೊಡಿಸ್ಬಿಡ್ತಾರಾ? ಅಥವಾ ಮನೆಯಲ್ಲಿ ಎಲ್ಲ ವ್ಯಾವಹಾರಿಕ ಜೀವನಗಳು, ಸಂಬಂಧದಲ್ಲಿರ್ಬೋದು, ತಂದೆ ತಾಯಿಗಳಿರ್ಬೋದು, ಯಾವುದೋ ಆಸ್ತಿ ವಿಷಯ, ಇದರಲ್ಲೆಲ್ಲ ನನಗೆ ಹೇಳಿದ್ದಕ್ಕೆಲ್ಲ ಎಸ್ ಅಂದ್ಬಿಡ್ತಾರ ಅಂತ ಕೇಳಿದ್ರೆ ಇಲ್ಲಿ ದುಃಖ ಉಂಟಾಗತ್ತೆ. ಏನು ಮಾಡೋದು, ಇಷ್ಟೆಲ್ಲ ಹೊರಗಡೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತೀನಿ, ಎಫರ್ಟ್ ಹಾಕ್ತೀನಿ, ಆದರೂ ಕೂಡ ಮನೆಯಲ್ಲಿ ನನಗೆ ನೆಮ್ಮದಿ ಇಲ್ವಲ್ಲ, ಒಂದು ನೋವು ನಿಮ್ಮನ್ನು ಕಾಡ್ತಾ ಇರತ್ತೆ. You need to be careful. ಇದಕ್ಕೆ ಪ್ರಿಕಾಷನ್ಸ್ ಅವಶ್ಯಕತೆ ಇದೆ. ಇನ್ನು ಯಶಸ್ಸೇ ಆಗಲ್ವಾ, ಈ ವರ್ಷ ಏನೂ ಗ್ರೋತ್ ಇಲ್ವಾ ಅಂತ ಕೇಳಿದ್ರೆ ಅಗೇನ್ ರಿಪೀಟ್ ಅಂತ ಅನ್ಸುತ್ತೆ. ಬಟ್ ಗ್ರಹಗಳ ಚಲನೆ, 9 ಗ್ರಹಗಳ ಚಲನೆಯ ಆಧಾರದ ಮೇಲೆ ನಾನು ಇದನ್ನ ಭವಿಷ್ಯವನ್ನು ರೆಡಿ ಮಾಡಿದ್ದೀನಿ. Because ನಿಮಗೆ ಎವ್ರಿ ಮಂತ್ ವೈಸ್ ನೆಕ್ಸ್ಟ್ ಕೊಡೋಣ, ಆದರೆ 9 ಗ್ರಹಗಳ ಚಲನೆಯಿಂದ ಅಥವಾ 8 ಗ್ರಹಗಳ ಚಲನೆಯಿಂದ 2026 ನಿಮಗೆ ಯಶಸ್ಸು ಸಿಗಲ್ವಾ ಅಂತ ಕೇಳಿದ್ರೆ ಸಿಗತ್ತೆ. ಗ್ರಹಗಳ ಸ್ಥಿತಿ ಹೇಳ್ತಾ ಹೋದ್ರೆ ನಿಮ್ಗೆ ಬೇಡ, ನಿಮ್ಗೆ ಗೊತ್ತು, ನೀವು ತುಂಬ ಬುದ್ಧಿವಂತರಿದ್ದೀರಿ ವೀಕ್ಷಕರು, ಯಾರೂ ದಡ್ರಲ್ಲ. ಹಾಗಾಗಿ ಇನ್ನು ಅಗೇನ್ ಅಭಿವೃದ್ಧಿ, ಪ್ರಾಪರ್ಟಿ ಖರೀದಿ ಮಾಡ್ತೀನ, ಎಲ್ಲರೂ ಒಂದಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತೀನ, ಅದೆಲ್ಲವೂ ನನಗೆ ಸಕ್ಸಸ್ ಕೊಡುತ್ತಾ? ಶೇರ್ ಮಾರ್ಕೆಟ್ ಈ ಅಟ್ಲೀಸ್ಟ್ ಈ ವರ್ಷ ಆದರೂ ಕೂಡ ನಾನು ಶೇರ್ ಮಾರ್ಕೆಟಲ್ಲಿ ಏನಾದರೂ ಒಂದಷ್ಟು ಗೇನ್ ಮಾಡ್ಕೊಳ್ತೀನ? ಎಸ್, ಸಾಧ್ಯ ಇದೆ ಮೇಷರಾಶಿಯವರಿಗೆ.
ಸಾಲ ನೋಡಿ ನೆನ್ಪಿಟ್ಕೋಬೇಕು, ಅಗೇನ್ ಹೇಳ್ತಾ ಇದ್ದೀನಿ, ಸಾಲ ಮಾಡಬಾರ್ದು ಈ ವರ್ಷ. ಎಷ್ಟಿದೆಯೋ ಅಷ್ಟರಲ್ಲಿ ನನಗೆ ಶಕ್ತಿ ಇಲ್ಲ ಗುರುಗಳೇ, ನನಗೆ ನೀವು ಹೇಳಿದ್ದು ಯಾವುದು ನನಗೆ ಬರ್ತಾ ಇಲ್ಲ, ನನಗೆ ಲೇಟ್ ಆಗ್ತಾ ಇದೆ, ನಾನು ಸಾಲ ಮಾಡಿ ಮುಂದುವರಿಲ್ಲ ಅಂತ ಕೇಳಿದ್ರೆ ನೋ, ಈ ವರ್ಷ ಯಾವ ಕಾರಣಕ್ಕೂ ಸಾಲ ಮಾಡಬೇಡಿ. ಯಾವಾಗಲೂ ಮಾಡಬಾರ್ದು, ಈ ವರ್ಷನೂ ಮಾಡಬೇಡಿ. Because ಏನಕ್ಕೆ ಅಂತ ಕೇಳಿದ್ರೆ ಸಾಲ ನಿಮ್ಗೆ ತೊಂದರೆ ಆಗೋ ಸಾಧ್ಯತೆಗಳು ಜಾಸ್ತಿ ಇದೆ. ಇನ್ ಟೈಮಿಗೆ ನಿಮ್ಗೆ ಅಮೌಂಟ್ ಬರಲ್ಲ. It means ನೀವು ಏನೋ ಅಂದ್ಕೊಂಡಿರ್ತೀರಿ, ನಂಗೆ ನಾಳೆ ಉದಾಹರಣೆಗೆ ಮಂತ್ ಎಂಡ್ಗೆ ಸ್ಯಾಲ್ರಿ ಬರುತ್ತೆ, ಮಂತ್ ಎಂಡ್ ಸ್ಯಾಲ್ರಿನಲ್ಲಿ ಇಷ್ಟು ಪರ್ಸೆಂಟೇಜನ್ನು ಎತ್ತಿಟ್ಟು ನಾನು ಸಾಲಕ್ಕೆ ತೀರ್ಸ್ಕೋತೀನಿ ಅಥವಾ ಸಾಲಕ್ಕೆ ಪೇ ಮಾಡ್ತೀನಿ ಅಂತ ಅಂದ್ಕೊಂಡ್ರೆ ಅದಾಗಲ್ಲ. ಈ ಸಲ 2026 ಜಾನ್ವರಿ ಟು ಡಿಸೆಂಬರ್ ನಿಮಗೆ ಡಿಲೇ ಆಗೋದು ಜಾಸ್ತಿ, ಇನ್ ಟೈಮಿಗೆ ಬರಲ್ಲ. ಮತ್ತು ವೈಯಕ್ತಿಕ ಜೀವನ ಸಂತೋಷ ಹೇಗಿರುತ್ತೆ? ಸಂತೋಷ ಈ ವರ್ಷ ನಿಮಗೆ ಒಂದು 70 to 80% ಸಂತೋಷ ಇರುತ್ತೆ, ಒಂದು 20% ದುಃಖ ಇರುತ್ತೆ. Because ನಿಮ್ಮ ತುಂಬ ನಂಬಿದಂತಹ ವ್ಯಕ್ತಿಗಳು ಇನ್ ಟೈಮಿಗೆ ರೀಪೇಮೆಂಟ್ ಮಾಡಲ್ಲ, ಅಥವಾ ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಅರ್ಥೈಸಿಕೊಳ್ಳಲ್ಲ, ಅಥವಾ ನಿಮಗೆ ಏನೊಂದು ಹರ್ಟ್ ಆಗುವಂಥ ಮಾತುಗಳನ್ನ ಆಡ್ತಾರೆ. ಒಂದು ಬ್ಯಾಡ್ ಇನ್ಸಿಡೆಂಟ್ ಅನ್ನುವಂಥದ್ದು ಈ ವರ್ಷ ನಿಮ್ಗೆ ಅಗೇನ್ ಅಗೇನ್ ರಿಪೀಟ್ ನೆನಪಾಡ್ತಾ ಇರುತ್ತೆ. ಅದು 2026 ಇದೆ. ಅದಕ್ಕೆ ಭಯ ಬೀಳಬೇಕಾದಂಥದ್ದೇನಿಲ್ಲ, ಪರಿಹಾರದ ಅವಶ್ಯಕತೆ ಇರುತ್ತೆ. ಇನ್ನು ಜೀವನ, ಮೆರಿಟಲ್ ಲೈಫ್ ಹೇಗಿರುತ್ತೆ ಅಥವಾ ಮದುವೆ ಆಗೋ ಯೋಗ ಇದೆಯಾ ಅಂತ ಕೇಳಿದ್ರೆ ಈ ವರ್ಷ ಎಸ್, ನಿಮಗೆ ಮದುವೆ ಆಗುವ ಯೋಗ ಇದ್ದಾವೆ. ಗುರುಬಲವೂ ಇರುತ್ತೆ. ಹಾಗಾಗಿ ಆಫ್ಟರ್ ಮೇ ಬಿಫೋರ್ ಮೇ ಅನ್ನುವಂಥದ್ದು, ಮೇನಲ್ಲಿ ಗುರು ಚೇಂಜ್ ಆಗುತ್ತೆ. ಸೊ ಹಾಗಾಗಿ ಎಕ್ಸೆಪ್ಟ್ ಗುರುವಿನ ರೆಟ್ರೋಗ್ರೇಡ್ ಅನ್ನೊಂದು ಹೊರತುಪಡಿಸಿದ್ರೆ ಅಥವಾ ಅಸ್ತವನ್ನು ಹೊರತುಪಡಿಸಿದ್ರೆ ನಿಮಗೆ ಈ ವರ್ಷ ಮ್ಯಾರೇಜ್ ಯೋಗ, ಮದುವೆ ಯೋಗ ಅನ್ನುವಂಥದ್ದಿದೆ. ಇನ್ನು ಪ್ರೀತಿ ನಿಮ್ಮನ್ನು ಅರ್ಥೈಸಿಕೊಳ್ತಾರಾ ಅಂತ ಕೇಳಿದ್ರೆ ಗಂಡ ಹೆಂಡತಿಯ ಸಪೋರ್ಟ್ ತುಂಬ ಚೆನ್ನಾಗಿರುತ್ತೆ. ನೀವು ಯಾವುದೇ ಕೆಲಸವನ್ನು ಮಾಡುವಂತಹ ಸಂದರ್ಭದಲ್ಲಿ because of 7.5 ಸೋತ್ರೂ ಕೂಡ ನಿಮಗೆ ನಿಮ್ಮ ಪಾರ್ಟ್ನರಿಂದ ಒಳ್ಳೆ ಸಜೆಷನ್ ಅಥವಾ ಒಂದು ಒಳ್ಳೆಯ ರೀತಿಯಾದ ಮಾರಲ್ ಸಪೋರ್ಟ್ ಇರುತ್ತೆ. ಅದು ನೀವು ಲಕ್ಕಿ ಈ ವರ್ಷ. ಸ್ಪರ್ಧಾತ್ಮಕ ವಿಷಯಗಳು, ಕಾಂಪಿಟೇಷನ್ ಅನ್ನುವಂಥದ್ದು ಹೆವಿ ಇರುತ್ತೆ ಈ ವರ್ಷ. ಕೇರ್ಫುಲ್ ಆಗಿರಬೇಕು. ಎವ್ರಿ ಈಚ್ ಆ್ಯಂಡ್ ಮೂಮೆಂಟ್, ಪ್ರತಿ ಕ್ಷಣವೂ ಕೂಡ ನೀವು ಕೇರ್ಫುಲ್ ಆಗಿರಬೇಕಾಗತ್ತೆ. ಇಲ್ಲದೆ ಹೋದರೆ 7.5 ಅನ್ನುವಂಥದ್ದು ನಿಮ್ಗೇನು ಮಾಡುತ್ತೆ, ನಿಮ್ಮ ಜೀವನದಲ್ಲಿ ಹಲವು ಸೋಲುಗಳು ಬರೋ ಹಾಗೆ ಮಾಡ್ತಾ ಹೋಗುತ್ತೆ. ಹಾಗಾಗಿ ಕೇರ್ಫುಲ್ ಆಗಿರಿ, ಒಳ್ಳೆಯ ಪರಿಹಾರ ಮಾಡ್ಕೊಳ್ಳಿ. ಹಾಗಾದ್ರೆ ಒಟ್ಟಾರೆ ಈ ವರ್ಷಕ್ಕೆ ಏನು ಪರಿಹಾರ ಬೇಕು? ಪರಿಹಾರ ಈ ವರ್ಷ 7.5 ಇರೋದ್ರಿಂದಾಗಿ ಶನಿಯ ಆರಾಧನೆ, ರಾಹು ಕೇತುಗಳ ಆರಾಧನೆ ಅತ್ಯವಶ್ಯಕ. ಶನಿ ರಾಹು ಕೇತು ನಿಮಗೆ ಟ್ರಬಲ್ ಅನ್ನು ಕೊಡುವಂತಹ ಸಾಧ್ಯತೆಗಳು ಹೆಚ್ಚು. ಶನಿ ಪರಮಾತ್ಮನ ಶಾಂತಿಗೋಸ್ಕರ ಪ್ರತಿ ಶನಿವಾರ ಶನಿವಾರ 7.5 ಇರೋದ್ರಿಂದ ನೀವು ಆಂಜನೇಯನ ಟೆಂಪಲ್ಗೆ ಹೋಗ್ತಕ್ಕಂಥದ್ದು, ಹನುಮಾನ್ ಚಾಲೀಸ ಡೈಲಿ ಹೇಳ್ಕೊಡ್ತಕ್ಕಂಥದ್ದು, ಶನೇಶ್ವರ ಸ್ವಾಮಿಯ ದೇವಾಲಯಕ್ಕೆ ಹೋಗೋದು, ಎಳ್ದೀಪ ಅಂಟಿಸೋದು, ಇದೆಲ್ಲವೇ.
ಇನ್ನು ಆಯುಷ್ಯದ ಬಗ್ಗೆ ಯೋಚನೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಬಿಲೋ 60 ಇದ್ದರೆ ಯಾವ ಸಂಕಷ್ಟವೂ ಇಲ್ಲ. ಆಫ್ಟರ್ 60 ಇದ್ದರೆ ಒಂದು ಸ್ವಲ್ಪ ಜಾಗರೂಕತೆಯನ್ನು ವಹಿಸಬೇಕಾಗತ್ತೆ. Because third time 7.5 start ಆಗಿದ್ರೆ ನಿಮಗೆ it will be trouble. ಆಯುಷ್ಯ ಅನ್ನುವಂಥದ್ದು ಬಂದರೆ 65-70+ ಇರ್ತಕ್ಕಂಥವ್ರು ಸ್ವಲ್ಪ ಆಯುಷ್ಯದ ಬಗ್ಗೆ ಜಾಗರೂಕತೆಯನ್ನು ವಹಿಸಬೇಕು. ಅದರ್ವೈಸ್ ವಿದ್ಯಾರ್ಥಿಗಳಿಗೆ, ಉದ್ಯೋಗಿಗಳಿಗೆ, ದಂಪತಿಗಳಿಗೆ ಯಾವುದೇ ರೀತಿಯಾದಂಥ ಆಯುಷ್ಯದ ಬಗ್ಗೆ, ಆರೋಗ್ಯದ ಬಗ್ಗೆ ದೊಡ್ಡದಾದಂತಹ ಮೇಜರ್ ಡ್ರಾಬ್ಯಾಕ್ ಯಾವುದೂ ಇಲ್ಲ. ಅಬೌವ್ 65 ಇದ್ದರೆ ಒಂಚೂರು ಆರೋಗ್ಯದ ಕಡೆ ಗಮನ ಹರಿಸ್ಕೊಳ್ಳಿ, ಹನುಮಾನ್ ಚಾಲೀಸ ಓದಿ, ಶನಿಶಾಂತಿ ಮಾಡ್ಕೊಳ್ಳಿ. ಹಾಗಾದರೆ ಪ್ರತಿಯೊಬ್ಬರಿಗೂ ಕೂಡ ಕೊಟ್ಟಿರ್ತಕ್ಕಂಥ ಹಣ ಸಕಾಲಕ್ಕೆ ಬರಬೇಕು. ಮೇಷರಾಶಿಯವರಿಗೆ 2026 ಡ್ರಾಬ್ಯಾಕ್ ಏನು ಅಂತ ಕೇಳಿದ್ರೆ ಕೊಟ್ಟಿರುವ ಹಣ ಸಕಾಲಕ್ಕೆ ಬರಲ್ಲ, ಅಂದ್ಕೊಂಡಿರ್ತಕ್ಕಂತಹ ಕೆಲಸಗಳು ಇನ್ ಟೈಮ್ ಆಗಲ್ಲ, ಯಾವಾಗಲೂ ಡಿಲೇ ಆಗುತ್ತೆ, ಪೋಸ್ಟ್ಪೋಂಡ್ ಆಗುತ್ತೆ. ಅದಕ್ಕೊಂದು ವಿಶೇಷವಾದಂತಹ ಮಂತ್ರ, ಕೊಟ್ಟಿರುವ ಹಣ ಸಕಾಲಕ್ಕೆ ಬರಲಿ ಅನ್ನುವಂತಹ ಕಾರಣಕ್ಕೆ ಎಲ್ಲ ರಾಶಿಯವರು ಹೇಳ್ಕೋಬಹುದು, ಹೇಳ್ಕೋಬೇಕು. ಕೊಟ್ಟಿರುವ ಹಣ, ಇನ್ವೆಸ್ಟ್ಮೆಂಟ್ ಮಾಡಿರುವ ಹಣ ಸಕಾಲಕ್ಕೆ ಬರಬೇಕು. ನಿಮ್ಮ ಫೈನಾನ್ಷಿಯಲ್ ಗ್ರೋತ್, ನಂಗೆ ಇನ್ ಟೈಮ್ ಸ್ಯಾಲ್ರಿ ಬರ್ತಿಲ್ಲ, ನಾನು ಯಾರಿಗೋ ದುಡ್ಡು ಕೊಟ್ಟಿದ್ದೆ, ಅವ್ರು ನಂಗೆ ರಿಟರ್ನ್ ಕೊಡ್ತಿಲ್ಲ, ಅವರಿಗೆ ಈ ಮಂತ್ರ ವೆರಿ ಪವರ್ಫುಲ್. ಓಂ ದೇವಿ ಈಶ್ವರಿ ಭಗವತಿ ಕಾಳಿ ಮಾತಾ ಕ್ರಾಂ ಕ್ರೀಂ ಹ್ರೀಂ ಶ್ರೀಂ ಮಮ ಧನಂ ದೇಹಿ ಓಂ ಫಟ್ ಸ್ವಾಹ. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಓಂ ದೇವಿ ಈಶ್ವರಿ ಭಗವತಿ ಕಾಳಿ ಮಾತಾ ಕ್ರಾಂ ಕ್ಲೀಂ ಹ್ರೀಂ ಶ್ರೀಂ ಮಮ ಧನಂ ದೇಹಿ ಓಂ ಫಟ್ ಸ್ವಾಹ. ಈ ಮಂತ್ರ ಹೇಳ್ಕೊಳ್ಳಿ ಮತ್ತು ನಿಮ್ಮ ಜೀವನದಲ್ಲಿ ಬರಬೇಕಾದಂತಹ ಹಣವನ್ನು ಸಕಾಲಕ್ಕೆ, ಇನ್ ಟೈಮ್ಗೆ ಬರಬೇಕಾದಂತಹ ಹಣವನ್ನು ಪ್ರಾಪ್ತ ಮಾಡ್ಕೊಳ್ಳಿ. ಕೊಟ್ಟಿರ್ತಕ್ಕಂಥ ಹಣ ಸಕಾಲಕ್ಕೆ ಬರೋದಕ್ಕೆ ಈ ಮಂತ್ರ ವೆರಿ ಪವರ್ಫುಲ್. ಇದು 2026ರ ವರ್ಷ ಭವಿಷ್ಯ. ಹಾಗಾದ್ರೆ ನಿಮ್ಮದೇ ಪರ್ಸನಲ್ ಜಾತಕವನ್ನು ಪ್ರಿಡಿಕ್ಷನ್ ತಗೋಬೇಕು ಅಂತಿದ್ರೆ ನನ್ನ ದೂರವಾಣಿ ಸಂಖ್ಯೆ ಇದೆ ಕೆಳಗಡೆಗೆ, ನೀವು ಸಂಪರ್ಕ ಮಾಡಬಹುದು. ಅಥವಾ ರಾಷ್ಟ್ರೀಯ ವಾಹಿನಿಯಲ್ಲಿ ಸುವರ್ಣ ಸಂಕಲ್ಪ ಅಮೃತ ಗಳಿಗೆಯಲ್ಲಿ ಪ್ರತಿನಿತ್ಯ ಬೆಳಗ್ಗೆ 7:30ರಿಂದ 9 ಗಂಟೆ ನನ್ನ ಕಾರ್ಯಕ್ರಮ ಬರುತ್ತೆ, ನೋಡಿ. ನಿಮಗೆ ಬೇಕಾಗಿರ್ತಕ್ಕಂತಹ ಪರಿಹಾರಗಳನ್ನು ಅಲ್ಲಿ ಸುಲಭವಾಗಿ ಕಂಡುಕೋಬಹುದು. ಧನ್ಯವಾದ. ಶುಭಂ ಭೂಯಾತ್. ಲೋಕಾಃ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.